ಸರ್, ನಿಮ್ಮ ಹೆಸರು?
ರಾಜೀವ್.
ನಮ್ಮದು ರಿಯಲ್ ಬೆಂಗಳೂರು ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಯೂಟ್ಯೂಬಲ್ಲಿ Raitha Okkaliga ಅಂತ ಇದೆ.
ಹಾಂ, ಓಕೆ.
ಏನು ವರ್ಕ್ ಮಾಡೋದು ನೀವು?
ನಾನು ಒಂದು ಕ್ರೆಡಿಟ್ ಕಾರ್ಡ್ ಕಲೆಕ್ಷನ್ದು ಏಜೆನ್ಸಿ ತೊಗೊಂಡಿದ್ದೆ.
ಹಾಂ
ಅಲ್ಲಿ ಬ ನಮ್ಮ ಹುಡುಗ ಒಬ್ಬ ಬರ್ಬಾದ್ ಮಾಡ್ಬಿಟ್ಟ. ಸರಿ, ನಾನು ಕೈಯಾರೆ ಕಟ್ಬಿಟ್ಟು ರೋಡಿಗೆ ಬಂದುಬಿಟ್ಟೆ.
ಹಾಂ
ಈಗ ಚಪ್ಪರ್ ಹೇಳ್ತಾ ಇದ್ದೀನಿ. But Bangalore is really good. I am telling you, Bangalore is really good. One of the best place in the world, place in the world. ನಾನು ಹೇಳ್ತೇನಲ್ಲ, ಬ್ಯಾಂಗ್ಳೂರು ಬೆಂಗಳೂರಲ್ಲಿ ಹಸ್ವಿರೋರಿಗೆ ಊಟ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಯುಲ್ ಗೆಟ್ ಊಟ, ದುಡ್ಡು, ಮರ್ಯಾದೆ, ಬಟ್ಟೆ.
ಹ್ಞೂ
ದೇವರೊಳಗೆ ಹೇಳ್ತಾ ಇದ್ದೀನಿ, this is the best place, this is the best place.
ಏನು ಓದಿರೋದು ನೀವು?
ನಾನು ಎಮ್ ಬಿ ಎ ಓದಿ, M B A
ಯಾವ year?
two thousand three two thousand three two thousand four. ನಾವು ವರ್ಕ್ ಮಾಡ್ಬೇಕಾದ್ರೆ I was working in automobile.
ಹಾಂ
ನಾನು ಇದು ಡಿಪ್ಲೊಮೊ ಇನ್ ಮೆಟಲ್ ಮ್ಯಾನೇಜ್ಮೆಂಟ್ ಮಾಡಿದ್ದೀನಿ.
ಹಾಂ
then I made ಇದು ಆಟೋಮೊಬೈಲ್ ಮಾಡ್ತಾಯಿದ್ದೆ. I was working in India Garage, India Garage.
ಇವತ್ತಿನ ಈಗ ಯೂತ್ಸು ಸುಮ್ಮನೆ ಜೀವನ ಹಾಳು ಮಾಡ್ಕೊತಾವ್ರೆ.
ಹ್ಞೂ ಆಬ್ಸಲ್ಯೂಟ್ಲಿ ಆಬ್ಸಲ್ಯೂಟ್ಲಿ ಹಾಳು ಮಾಡ್ಕೊಳ್ತಾ ಇದ್ದಾರೆ.
ಹಾಂ, ಅದ್ರ ಬಗ್ಗೆ ಏನು ಹೇಳಕ್ಕೆ ನಿಮ್ಮ ಎಕ್ಸ್ಪೀರಿಯನ್ಸ್?
ನೀವು ಇಲ್ಲಿಕ್ಕಿನ್ನ ಎಕ್ಸ್ಪೀರಿಯನ್ಸ್ ಎಲ್ಲ ಇದಕ್ಕಿನ್ನ you go to Maramma circle ground ಇದೆಯಲ್ಲ, ಅಲ್ಲಿ ಹೋಗಿ ಒಂದು ಹುಡುಗ ಒಂದು ಹುಡುಗಿ, ಒಂದು ಹುಡುಗ ಒಂದು ಹುಡುಗಿ ಕ್ಲಾಸಸ್ಗೆ ಹೋಗೋದಿಲ್ಲ. ಅದು ಲೇಡೀಸ್ ಕಾಲೇಜು, ಅಲ್ಲಿ ಹುಡುಗರು ಬರ್ತಾರೆ, ಜೊತೆಗೆ ಇರ್ತಾರೆ, ಲೈಫ್ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಅಂದರೆ ಅಲ್ಲಿ ಎಲ್ಲರೂ ಆ ಥರ ಅಂತಲ್ಲ, ಕೆಲವರು ಬಂದು ಪಾಪ ಅಲ್ಲಿ ಓದ್ತಾ ಇರ್ತಾರೆ, ಓದ್ತಾನೂ ಇರ್ತಾರೆ, ಫ್ರೀ ಟೈಮ್ ಪೀರಿಯಡ್ಸ್ ಇಲ್ಲನೇ ಓದ್ತಾ ಇರ್ತಾರೆ. ಬಟ್ ಮೋಸ್ಟ್ ಆಫ್ the ಪೀಪಲನ್ನು they gone to dogs.
R C B cap ಹಾಕಿದಿರಲ್ಲ ನೀವು, R C B fan?
ಹ್ಞೂ Absolutely ಆಬ್ಸಲ್ಯೂಟ್ಲಿ.
R C B ಬಗ್ಗೆ ಏನು ಹೇಳಕ್ಕೆ? ಈ ಸಲ ಕಪ್ ಬೇರೆ ಹೊಡಿತು.
ಹಾಂ, ಮತ್ತೆ ಮತ್ತೆ ನೆಕ್ಸ್ಟ್ ಹೊಡಿತಾರೆ, ಇನ್ನೂ ಹೊಡ್ಕೊಂಡು ಹೋಗ್ತಾರೆ ನೋಡಿ ಕಂಟಿನ್ಯೂಸ್ ಆಗಿ ಇನ್ನು ಎಂಟು
ಹಾಂ ಹಾಂ
ಸರ್, ಕಪ್ಪು ಹೊಡಿತಾನೆ ಇದ್ರೆ ನಮ್ಮ ವಿಜಯ್ ಮಲ್ಯ ಊರ್ ಬಿಟ್ಟು ಹೋಗಂಗಿರ್ಲಿಲ್ಲ.
ವರ್ಷ. ಹಾಂ
ನಾನು ಹೇಳ್ತೀನಿ,
ಹಾಂ
ಹಾಂ
ವಿಜಯ್ ಮಲ್ಯ ಊರ್ ಬಿಟ್ಟು ಹೋಗಂಗಿರ್ಲಿಲ್ಲ ಕಪ್ ಹೊಡಿತಾನೆ ಇದ್ರೆ.
ಹಾಂ
ಆದ್ರೆ ಈ ಸಲ ಅದೇನೋ ಲಕ್ ಬಂದ್ಬಿಡ್ತು ನಮ್ದು.
ಹೇ ಲಕ್ಕಲ್ಲ, ಎಫರ್ಟ್ ಹಾಕಿದ್ದಾರೆ,
ಏ ಇಲ್ಲ,
ಹಾಂ
ಭಾಳ ಎಫರ್ಟ್ ಹಾಕಿದ್ದಾರೆ. ಆರ್ ಸಿ ಬಿ ಅವ್ರು ಭಾಳ ಎಫರ್ಟ್ ಹಾಕಿದ್ದಾರೆ.
ಹಾಂ
ಲಕ್ಕಲ್ಲಣ್ಣ, ಭಾಳ ಎಫರ್ಟ್ ಹಾಕಿದ್ದಾರೆ.
ಎಡಬಾತ್ ಬಂದಿದ್ದೆ ವಿಜಯ್ ಮಲ್ಯಿಂದ ಲೆಕ್ಕಾಚಾರದಲ್ಲಿ.
ಅದು ಅಣ್ಣ what ever it is.
Sir, ಇವಾಗ ನೀವು ಆರ್ ಸಿ ಬಿ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಈಗ?
ಹಾಂ, ಆರ್ ಸಿ ಬಿ ಬಗ್ಗೆ, ಆರ್ ಸಿ ಬಿ ಈ ಸಲನೂ ಕಪ್ ನಮ್ಮದೇ, ಇನ್ನು ಎಂಟು ವರ್ಷ ಕಪ್ ನಮ್ಮದೇ ನಮ್ಮದೇ.
ಹ್ಞೂ ಹಾಂ ಓಕೆ. ಹಾಂ,
ಕೊಹ್ಲಿ ನಮ್ಮ ಜೊತೆನೇ ಇರ್ತಾನೆ.
ನಿಮ್ಮ ಲೈಫ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹಾಂ, ಏನು ಲೈಫ್ ಅಣ್ಣ, ಲೈಫ್ನ ನಾವು ಡ್ಯಾಮೇಜ್ ಮಾಡ್ಕೊಂಡ್ಬಿಟ್ಟಿದ್ದೀವಿ.
ಹಾಂ ಹಾಂ
To be open with you, ನಮಗೆ ತುಂಬ ಸಪೋರ್ಟ್ ಮಾಡೋರು ಇದ್ದರು, ಈಗ ಯಾರೂ ಇಲ್ಲ ನಮಗೆ. ಈ ಈ ಒಣಂದ್ರ ಇದಲ್ಲ, ಈ ಒಣಂದ್ರ ಜೊತೆ ಇದ್ದರೆ ಏನೋ ಆಗ್ತದೆ.
ಹಾಂ
ಬಟ್ ಫ್ಯಾಮ್ಲಿ ಎಲ್ಲ ಇದು ಮಾ ಮಾಡ್ಕೊಬಿಟ್ಟು ಹಾಳು ಮಾಡ್ಕೊಬಿಟ್ಟು. ನನ್ನ ವೈಫ್ ಬಂದು she's an H R H R Gallagher ಅಂತ ಒಂದು ಕಂಪ್ನಿಯಲ್ಲಿ ಹೆಚ್ ಆರ್.
ಹಾಂ
ನನ್ನ ಮಗಳು ಫೋರೆನ್ಸಿಕ್ ಓದ್ತಾ ಇದ್ದಾಳೆ ಜೈನ್ ಕಾಲೇಜಲ್ಲಿ.
ಬಟ್
ಅಷ್ಟು ಸಾಕು. ಬಟ್ ಏನಂದರೆ ನಾನು ನನ್ನ ಹೆಂಡ್ತಿ ನನ್ನ ಮಗಳಿಗೆ ಆಸ್ತಿ ಮಾಡಿ ಇಟ್ಬಿಟ್ಟಿದ್ದೀನಿ. ಇಟ್ಕೊಂಡು ನಮ್ಮಣ್ಣ ನೋಡ್ಕೊಳ್ತಾ ಇದ್ದಾನೆ, ನಮ್ಮಣ್ಣ ನೋಡ್ಕೊಳ್ತಾ ಇದ್ದಾನೆ.
ಹಾಂ,
That's it. ಇನ್ನು ಲೈಫ್ ಬಗ್ಗೆ ಇನ್ನೇನು ಹೇಳೋದಣ್ಣ, ಲೈಫ್ is going on.
ಅಲ್ಲ, ಇವಾಗ ಮನೆ ಇರಬೇಕು, ಹಂಗಿರ್ಬೇಕು, ಹಿಂಗಿರ್ಬೇಕು, ಇಷ್ಟೇ ದುಡ್ಡಿರ್ಬೇಕು ಬದುಕಕ್ಕೆ.
ಈ ನಮಗೇನು ಆದಾಯ ಯಾವುದಿದೆ ಅಣ್ಣ?
ಹಾಂ ಹಾಂ,
ಚಪ್ಪರತ್ತೀವಿ, ಕುಡಿತೀವಿ, ತಿಂತೀವಿ, ಮಲಗ್ತೀವಿ ನೆಮ್ಮದಿಯಾಗಿ, ಅಷ್ಟೇ ಅಷ್ಟೇ.
ನೆಮ್ಮದಿ.
ಇನ್ನೇನು ಬೇರೆ ಬೇರೆ ಇನ್ನೇನು ಇಲ್ಲ, ಬೇರೆ ಏನಿಲ್ಲ
ಈಗ ಅಷ್ಟೇ ವರ್ಷ ಬದುಕಬೇಕು, ನಾವು ಇಷ್ಟೇ ವರ್ಷ ಬದುಕಬೇಕು, ಹಿಂಗೆ ಇರ್ಬೇಕು.
ಅಣ್ಣ. ನಮ್ಮ ನಮ್ಮ ನಮಗೂ ಆಸೆ ಇದೆ ಅಣ್ಣ, ನಮಗೂ ಆಸೆ ಇದೆ. ಬಟ್ ಬದುಕೋಕೆ ಇಷ್ಟ. ಬಟ್ ಏನಂದರೆ ಶಕ್ತಿ ಐವತ್ತೊಂದು ನನಗೆ, ಐವತ್ತೊಂದು ನನಗೆ.
ಹಾಂ
ಇನ್ನು ಎಷ್ಟು ಮ್ಯಾಕ್ಸಿಮಮ್ ಅಂದ್ರೂ ಒಂದು ಎರಡು ವರ್ಷ ನನಗೆ ಶಕ್ತಿ ಇರ್ಬೋದು. ಅದಾದಮೇಲೆ ಆಗೋಯ್ತಾ? ಯಾವಾಗ ಯಾವಾಗ ಬಂದು ಈ ಬೆಗರ್ಸ್ ಕಾಲೋನಿ ಎತ್ತ ಎತ್ತಕೊಂಡು ಹೋಗ್ತಾರೋ ಗೊತ್ತಿಲ್ಲ.
ಹ್ಞೂ
ನಾವು ಭಿಕ್ಷೆ ಬೇಡಿದ್ರೆ ಮಾತ್ರ, ಹಾಂ ಹಾಂ ಭಿಕ್ಷೆ ಬೇಡಿದ್ರೆ ಭಿಕ್ಷೆ ಬೇಡಿದ್ರೆ ನಾವು ಭಿಕ್ಷೆ ಬಿಡಲ್ಲ, ಹೋಗಿ ಎತ್ತೀವಿ.
ಭಿಕ್ಷೆ ಬಿಡ್ತೀರಾ?
ಬೆಗ್ಗರ್ ಕಾರಿ ಎತ್ಕೊಂಡು ದೇವ್ರ ಎತ್ಕೊಂಡು ಹೋಗ್ಬಿಟ್ರೆ.
ಹಾಂ,
ಅದು ಒಳ್ಳೇದೇ ಅದು.
ಹಾ
ಹಾಂ, this is this is a good this this is a good caption, this a good ಒಳ್ಳೆ.
ಹೇಳಿ ಅದನ್ನ. ದೇವರು ಎಲ್ಲಾರ್ಗು ದೇವರು ಒಂದೇನೆ,
ಎಲ್ಲ ದೇವರು ಒಂದೇ ಅಣ್ಣ, ಒಂದೇ.
ಒಂದಲ್ಲ ಒಂದ್ ದಿವಸ.
ನಾವು ಅಲ್ಲಿ ಕೂಡ ದರ್ಗಾಲ್ ಕೂಡ ಊಟ ಮಾಡಿದ್ದೀವಿ.
ಹಾಂ
ಸರ್, ಸಾವಿರದ ನೂರ ಕೋಟಿ ದೇವ್ರವಿಲ್ಲಿ,
ಹ್ಞೂ,
ಹ್ಞೂ
ಒಂದೇ ಗಣಪನಿಗೆ ಹೊಸಿ ಹೆಸರಿಲ್ಲ.
ಏ ಗಣಪನಿಗಿರೋ ಹೆಸ್ ಹೆಸರು ಇದು ಯಾರಂಗಿಲ್ಲ.
ಹಾ, ಯಾರಿಗೂ ಇಲ್ಲ.
ಎಲ್ಲ ದೇವ್ರಿಗೂ ದೇವನೊಬ್ಬ ನಾಮ ಹಲವು ಅಂತಾರೆ, ಅದಕ್ಕೋಸ್ಕರನೇ.
ಹಾ.
ಏ
ಇವಾಗ ನೀವು ಈಗ ಆ ದೇವಸ್ಥಾನ
ನಾನು ಹುಟ್ಟಿದ್ದು ಗಣೇಶ ಹಬ್ಬದ ದಿವಸನೇ, ಕರೆಕ್ಟಾಗಿ ಹನ್ನೆರಡು ಗಂಟೆಗೆ ಹುಟ್ಟಿದ್ದೀನಿ ಮಧ್ಯಾಹ್ನ ಊಟದ ಟೈಮ್ಗೆ.
ಹಾಂ ಹಾಂ, ಅಲ್ಲ, ಇವಾಗ ದೇವರು ಎಲ್ಲಾರ್ಗೂ ಒಂದೇನೆ ಅಲ್ವಾ?
ನಮ್ಮ ತಾಯಿ. ಹಾಂ ಹಾಂ
ಅದ್ರ ಬಗ್ಗೆ ನೀವು ನೀವು ಇವಾಗ ನಾನೇನು ಹೇಳ್ತಿರೋದು ಅಂದರೆ, ಲೈಫಲ್ಲಿ ಹಂಗೆ ಇರಬೇಕು, ದುಡಿಬೇಕು, ಜೀವನ ಮಾಡಬೇಕು, ಇಷ್ಟೇ ಹಿಂಗೆ ಇರಬೇಕು, ಇಂಥ ಕಾರ್ನೇ ತಗೋಬೇಕು ಅಂತಾರೆ.
ಹಾಂ ಹಾಂ ನೀವು ನೀವು ಇನ್ಸ್ಟಾಗ್ರಾಮ್ ಹೊಡಿಬೇಕಾದ್ರೆ ನಾವು ಬಿಡಿ ಸೇದ್ಬೋದಾ?
ಹೇಳಿ ಹೇಳಿ, ಬೇಡ ಅನ್ನಿಲ್ಲ, ಹೇಳಿ.
ಹಾಂ ಸರಿ. ಹಾಂ ಅಲ್ಲ, ನಮ್ಮ ಯಾವುದ್ರ ಬಗ್ಗೆ
ಅದೇ ಇವಾಗ ಲೈಫಲ್ಲಿ ಅಂಥ ಗಾಡಿನೇ, ಹಾಂ, ಅಂಥ ಗಾಡಿನೇ ಇರಬೇಕು, ಇಂಥ ಮನೆನೇ ಇರಬೇಕು.
ಕೇಳ್ತಿರೋದು ಬಿಡಿ ಸೇದ್ಬೋದಾ ಅಂತ ಕೇಳಿದ್ರು. ಸೇದಿ ಯಾರು ಅದು?
ಅಣ್ಣ? ನಾನು ತುಂಬ ವೆರಿ ಬ್ರ್ಯಾಂಡೆಡ್ ಫೆಲೋ ಅಣ್ಣ.
ಹಾಂ ಹಾಂ,
ಒಂದು ಟೈಮಲ್ಲಿ ಬ್ರ್ಯಾಂಡೆಡ್ ಫೆಲೋ ನಾನು. ಟೈಟನ್ ಬಿಟ್ಟು ಟೈಟನ್ ಪ್ರಾಡಕ್ಟ್ ಬಿಟ್ಟು ಯಾವುದೂ ಯೂಸ್ ಮಾಡ್ತಾಯಿಲ್ಲ. ಮನೆಗೆ ಅಪ್ಲಯನ್ಸಸ್ ಸ್ಯಾಮ್ಸಂಗ್ ಬಿಟ್ಟರೆ ಯಾವುದೂ ಆಗ್ತಾ ಇರಲಿಲ್ಲ ಅಣ್ಣ. ಈಗೆಲ್ಲ <laughs> ಸ್ಯಾಮ್ಸಂಗ್ದು ಒಂದು ಅಟ್ಟೆ ಬಾಕ್ಸ್ ಸಿಕ್ಕರೆ ಸಾಕು, ಎತ್ತಾಕೊಂಡು ಹೋಯ್ತಾ ಹೊಂಟೋಯ್ತಾ ಇರ್ತೀವಿ. <laughs> ಒಂದು ಒಂದು ಹತ್ತು ಕೆ ಜಿ ಆದರೆ ಸಾಕು, ಯಾಕೆ ನೂರು ರೂಪಾಯಿ ಆದರೆ ತಗೋ ಎರಡು ನೈಟ್.
ಎಷ್ಟು ಒಂದು ದಿನಕ್ಕೆ ಎಷ್ಟು ನಿಮ್ದು ಒಂದು ಟಾರ್ಗೆಟ್ ಇದೆಯಾ?
ಹಾಂ ಅಣ್ಣ, ಅದು ನಮ್ಮದು ಮುನ್ನೂರು ನಾನ್ನೂರು ರೂಪಾಯಿ ಮಾಡ್ಬಿಡ್ತೀನಿ ನಾನು.
ಹಾಂ, ಊಟಕ್ಕೆ ಊಟಕ್ಕೆ ಎಣ್ಣೆಗೆ.
ಮುನ್ನೂರು ನಾನ್ನೂರು ಮಾಡ್ಬಿಡ್ತೀನಿ. ಹಾಂ ಹ್ಞೂ ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ ಗಣಪತಿ ಅಂದ್ಬಿಟ್ಟು, okay, nice fellow.
ಹ್ಞೂ ಹ್ಞೂ,
Every Sunday two hundred rupees ನಂಗೆ ಹಾಕ್ತಾನೆ. Every Sunday two hundred rupees ಹಾಕ್ತಾನೆ
ಏನಕ್ಕೋಸ್ಕರ?
ಖರ್ಚಿಗೆ ಇಟ್ಕೋ ಅಂತ. ಆವತ್ತಿನ ದಿವಸ ಏನು ಗೊತ್ತಾ, ನಾನು ಜಾಸ್ತಿ ಮಾಲೆತ್ತಲ್ಲ. ಅವನು ಪಾಪ ನಿನ್ನೆ ಏನೋ ಒಂದು ಗೂಗಲ್ ಪೇ ಪ್ರಾಬ್ಲಮ್ ಇತ್ತು ಅಂದ್ಬಿಟ್ಟು ಹಾಕಿಲ್ಲ, ನಾಳೆ ಹಾಕ್ತೀನಿ ಅಂತ ಹೇಳಿದ್ದಾನೆ, ನಾಳೆ ಹಾಕ್ಸೋದು ಟೂ ಹಂಡ್ರೆಡ್ ರುಪೀಸ್ ಹಾಕಿ.
ನಿಮ್ಮ ಫ್ರೆಂಡ್ಶಿಪ್ ಬಗ್ಗೆ ಹೇಳಿ.
ಯಾರು ಏ these people are gun, ಯಾರು ಗನ್. ನಾನು ಹೇಳ್ತೀನಲ್ಲ ಗನ್ನು. ನಾನು ಇದಕ್ಕೆ ನಾವು ಮೂರು ಜನ ಮಾಲ್ಗೆ ಹೋದರೆ ನನ್ನ ಕೈಲಿ ಮಾಲೆ ಹತ್ಸಲ್ಲ, ಭಾರನೂ ಹತ್ಸಲ್ಲ.
ಹಾಂ,
ಅವರೇ ಎತ್ತಾರೆ. ಅದು ಎಷ್ಟಾರ ಹೋಗಲಿ ಅವರೇ ಎತ್ತಾರೆ. ಲಾಸ್ಟಲ್ಲಿ ಬರ್ತಾ ಏನಾದರೂ ಸ್ವಲ್ಪ
ಅಂದರೆ ಒಂದೊಂದು ಏರಿಯಾ ಆ ಥರ ಇದು ಮಾಡ್ಕೊಂಡಿದ್ದೆ.
ಏ ಒಂದೇ ಕಡೆ ಹೋಗ್ತೀವಿ, ಒಂದೇ ಕಡೆ ಹೋಗ್ತೀವಿ, ಒಂದೇ ಕಡೆ ಹೋಗ್ತೀವಿ.
ಹಾಂ.
ಒಂದು ಸರ್ಟನ್ ಟೈಮ್ಸ್ ಸರ್ಟನ್ ಟೈಮ್ಸು ಬೇರೆ ಬೇರೆ ಹೋಗ್ತೀವಿ ಅಷ್ಟೇ, ಇನ್ನೇನಿಲ್ಲ. ಬಟ್ ಮಾಲ್ ಹೊಡಿಬೇಕು ಅಂದರೆ ಹೊಡೆದೇ ಹೊಡೆದ್ಬಿಡ್ತೀವಿ. ಅಂದರೆ ನಾವು ಯಾವುದು ಕಳ್ತನ ಗಿಳ್ತನ ಯಾವುದು ಮಾಡಲ್ಲ ರೀ. ಯಾವುದು ರೋಡಲ್ಲಿ ಬಿದ್ದಿರುತ್ತೆ, ಕೆಲವು ಅಂಗಡಿಗಳ ಪರಿಚಯ ಇದ್ದಾರೆ, ಅವ್ರು ನಮ್ಗೆ ಕರೆದ್ಬಿಟ್ಟು ಕೊಡ್ತಾರೆ. ನಾವು ಕ್ಲೀನಿಂಗಿನೆಲ್ಲ ಮಾಡ್ಕೊಟ್ಬಿಡ್ತೀವಿ. ನಾನು ಟಾಯ್ಲೆಟ್ ಕ್ಲೀನಿಂಗ್ ಎಲ್ಲ ಮಾಡಿಬಿಟ್ಟಿದ್ದೀನಿ, ಸುಳ್ಳು ಹೇಳ್ಬಾರ್ದು. ನಮ್ಮ ಟಾಯ್ಲೆಟ್ ನನ್ನ ಮನೇಲಿ ನನ್ನ
ಈಗ ಕೆಲವೊಬ್ರು ಹೇಳ್ತಾರೆ ದುಡ್ದು ತಿನ್ಬೇಕು, ಏನಕ್ಕೆ ಈ ಥರ ಕೆಲಸ ಮಾಡ್ತೀರಾ?
ಹಾಂ ನಾವು ದುಡಿತಾರೆ.
ಹಾಂ, ದುಡ್ದೇ ತಿನ್ನೋದಲ್ವಾ?